ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So Gruhalakshmi ಯೋಜನೆಯ ಹನ್ನೆರಡನೇ ಕಂತಿನ ಹಣದಲ್ಲಿ ಒಂದು ದೊಡ್ಡ ಬದಲಾವಣೆ ಅಂತಲೇ ಹೇಳಬಹುದು. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿರುವಂಥದ್ದು. ಏನು ಬದಲಾವಣೆ ಅಂತ ಕೇಳ್ಬೋದು ನೀವು. ಸೊ ಇವತ್ತಿನ ಈ ವಿಚಾರ ಬಂದು ಎಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಫಲಾನುಭವಿಗಳಿದ್ದೀರಾ ಅವರಿಗೆಲ್ಲರಿಗೂ ಕೂಡ ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಇವತ್ತಿನ ಮಾಹಿತಿ I hope ಎಲ್ರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಅವರಿಗೆಲ್ಲರಿಗೂ ಕೂಡ thank you so much. So ಏನು ಅಪ್ಡೇಟ್ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ಅಂದರೆ ರಿಲೀಸ್ ಆಗಿದೆ. ಮೊದಲು ಐದು ಲಕ್ಷ ಜನಗಳಿಗೆ ಕಳಿಸಿದ್ರು, ಅಂದರೆ ಡಿ ಬಿ ಟಿ ಮುಖಾಂತರ ಜಮಾ ಆಗಿತ್ತು. ಇನ್ನೂ ಸಾಕಷ್ಟು ಜನಗಳಿಗೆ ಪೆಂಡಿಂಗ್ ಇತ್ತು, ಹೋಲ್ಡ್ ಮಾಡಿದರು. ಆದರೆ ಈಗ ಎಲ್ರಿಗೂ ಕೂಡ ಹಣವನ್ನು ಜಮಾ ಮಾಡ್ತಾ ಬರ್ತಾ ಇದ್ದಾರೆ. ಪ್ರತಿದಿನ ಒಂದು ಲಕ್ಷ ಐವತ್ತು ಸಾವಿರ ಎಂಬತ್ತು ಸಾವಿರ ಈ ರೀತಿ ತುಂಬ ಕಮ್ಮಿ ಏನು ಜನಗಳಿಗೆ ಅಪ್ಡೇಟ್ ಆಗ್ತಿರುವಂಥದ್ದು, ಸಾರಿ ಜಮಾ ಆಗ್ತಿರುವಂಥದ್ದು. ಸೊ ಅದಕ್ಕೋಸ್ಕರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪೋಸ್ಟನ್ನು ಮಾಡಿ ಅಪ್ಡೇಟ್ ಮಾಡಿದ್ದಾರೆ. ವಿಷಯ ಏನಂತ ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಅಂದರೆ ಮುಂದಿನ ತಿಂಗಳಿಂದ ನಾವು ಪ್ರತಿ ತಿಂಗಳು ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆನೆ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಪೋಸ್ಟ್ ಮಾಡಿರುವಂಥದ್ದು. ಟ್ವಿಟ್ಟರಲ್ಲಿ ಟ್ವೀಟ್ ಮಾಡಿದ್ದಾರೆ, ಇಪ್ಪತ್ತೊಂದರಿಂದ ಇಪ್ಪತ್ತಾರಕ್ಕೆ ನಾವು ಮುಗಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅಂದರೆ ಇದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಗಳು ಪ್ರತಿ ತಿಂಗಳು ವೆಯ್ಟ್ ಮಾಡ್ತಿರ್ತಾರೆ, ನಮ್ಗೆ ಯಾವಾಗ ಬರುತ್ತೆ ಹಣ, ಇವತ್ತು ಬಂದಿಲ್ಲ, ನಾಳೆ ಬಂದಿಲ್ಲ, ಬೇರೆ ಜಿಲ್ಲೆಗಳಿಗೆ ಬಂತು, ಬೇರೆ ಜನರಿಗೆ ಬಂತು, ನಮಗೆ ಬಂದಿಲ್ಲ ಅಂತೇಳಿ ಸಾಕಷ್ಟು ಗೊಂದಲಗಳು ಸ್ಟಾರ್ಟ್ ಆಗಿದ್ದಾವೆ. ಸೊ ಇದ್ರ ಸೆಂಟ್ರಲ್ಲೇ ವಿರುದ್ಧ ಪಕ್ಷಗಳೇನು ವಿಪಕ್ಷಗಳಂತ ಹೇಳ್ತಾರಲ್ಲ, ಸೊ ಅವರು ಇಲ್ಲದೇ ಇರೋ ವಿಷಯಗಳನ್ನು ತಲೆಗೆ ಹಾಕ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡಬೇಕು. ಜನಗಳು ತುಂಬ ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾರೆ. ಬೇರೆಯವ್ರ ಮಾತೆಲ್ಲ ಕೇಳೋದು ಬೇಡ, ನಾವು ಸ್ಟಾಪ್ ಮಾಡಲ್ಲ ಗ್ಯಾರಂಟಿ ಯೋಜನೆಗಳಂತ ಹೇಳಿದ್ದೀವಲ್ಲ, ಸೊ ನಾವು ಸ್ಟಾಪ್ ಮಾಡೋದಿಲ್ಲ. ನಾವು ಈಗ ತುಂಬ ತಡ ಆಗ್ತಾ ಇದೆ, ಇದು ಬರೋಕ್ಕೆ ಇನ್ನೂ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಬೇಕಾಗುತ್ತೆ ನಿಮಗೆಲ್ಲ ಹಣ ಬಂದು ತಲುಪೋದಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. Because ತುಂಬ ಕಮ್ಮಿ ಕಮ್ಮಿ ಜನಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನೀವು ಇನ್ನೂ ತುಂಬ ದಿನನೇ ವೆಯ್ಟ್ ಮಾಡಬೇಕು, ಅಂದರೆ ಹತ್ತತ್ರ ಒಂದು ವಾರ ಮೇಲೇ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಇವಾಗ ಜನಗಳು ಹೋಪ್ ಕಳ್ಕೊಳ್ಳೋದು ಬೇಡ, ಗ್ಯಾರಂಟಿ ಕಳ್ಕೊಳ್ಳೋದು ಬೇಡ ಅನ್ನೋದಕ್ಕೋಸ್ಕರ ಅವರು ಇವತ್ತು ಈ ರೀತಿ ಪೋಸ್ಟನ್ನು ಮಾಡಿ ನಮಗೆ ಗ್ಯಾರಂಟಿನ ಕೊಡ್ತಿರುವಂಥದ್ದು. ಅಂದರೆ ನಾವು ಕೊಡ್ತೀವಿ, ಸ್ವಲ್ಪ ತಡ ಆಗ್ತಾ ಇದೆ, ಆದರೆ ಮುಂದಿನ ತಿಂಗಳಿಂದ ಯಾವುದೇ ಕಾರಣಕ್ಕೂ ಕೂಡ ತಡ ಮಾಡೋದಿಲ್ಲ. ಈ ಡೇಟಿಂದ ಈ ಡೇಟ್ ಒಳಗಡೆ ನಾವು ಹಣವನ್ನು ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ಅಂತೇಳಿ ಇಲ್ಲಿ ತಿಳಿಸ್ಕೊಡ್ತಿರುವಂಥದ್ದು. ಸೊ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ನಿಮಗೆ I hope ಅರ್ಥ ಆಯ್ತು ವಿಷಯ ಅಂದ್ಕೊಂಡಿದ್ದೀನಿ. ಸೊ ಏ ಹೇಳಿದ್ನಲ್ವಾ, ಫಸ್ಟು ಪರಿಶೀಲನೆಯನ್ನು ನಡೆಸಿದ್ರು, ಮತ್ತು G S T tax payers ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲ ರಿಮೂವ್ ಮಾಡಿದ್ದಾರೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಜನಗಳಿಗೆ ಜಮಾ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಅದೇ ರೀತಿಯೇ ಜಮಾ ಮಾಡ್ತಾರೆ. ಆದರೆ ಅದಕ್ಕೆ ಟೈಮ್ ತಗೊಳುತ್ತೆ, ಸ್ವಲ್ಪ ಒಂದು ತಿಂಗಳಾದರೂ ಟೈಮ್ ತಗೊಳುತ್ತೆ. ಸೊ ಅದು ಸಾರಿ ಒಂದು ವಾರ ಆದರೂ ಟೈಮ್ ತಗೊಳುತ್ತೆ. ಸೊ ಒಂದು ವಾರದೊಳಗಡೆ ನಿಮಗೆ ಮುಗಿಸ್ಕೊಡ್ತಾರೆ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಉಚಿತ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಇವಾಗ ಹನ್ನೆರಡನೇ ಕಂತಿನ ಹಣ ಜಮಾ. ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಇವಾಗ ಏನಕ್ಕೆ ನಿಮ್ಗೆ ವಿಷಯನ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಂದರೆ ಗ್ಯಾರಂಟಿ ಇರಲಿ ಜನಗಳಿಗೆ, ಬೇರೆ ವಿಪಕ್ಷಗಳ ಮಾತುಗಳನ್ನು ಕೇಳಿ ಜನಗಳು ಕನ್ಫ್ಯೂಸ್ ಆಗೋದು ಬೇಡ ಅನ್ನೋ ಕಾರಣಕ್ಕೇ ಅವರಿಲ್ಲಿ ಹನ್ನೆರಡನೇ ಕಂತಿನ ಹಣದ ಬಗ್ಗೆನೂ ಇಲ್ಲಿ ಮಾತಾಡಿರುವಂಥದ್ದು. ಸೊ ಏನು ವಿಷಯ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಬೇರೆಯವರ ಬೇರೆ ಏನು ಪಕ್ಷಗಳ ಮಾತಿಗೆ ಕಿವಿ ಕೊಡ್ದಿರ ಗ್ಯಾರಂಟಿ ಯೋಜನೆಗಳನ್ನು ನಂಬಿ ನಾವು ಹಣವನ್ನು ತಲುಪಿಸಿ ತಲುಪಿಸ್ತೀವಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ತಿಳಿಸ್ಕೊಟ್ಟಿರುವಂಥದ್ದು. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ತಿಳಿಸ್ಕೊಟ್ಟಿದ್ದಾರೆ. ಬರೋ ತಿಂಗಳು ಅಂದರೆ ನೆಕ್ಸ್ಟ್ ತಿಂಗಳಿಂದ ಪ್ರತಿ ತಿಂಗಳು ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ತಾರೀಕೊಳಗಡೆ ಹಣವನ್ನು ಜಮಾ ಮಾಡ್ತೀವಿ ಅಂತೇಳಿ. ಸೊ ಹನ್ನೊಂದನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದಾರೆ, ನಿಮಗೂ ಕೂಡ ಬರುತ್ತೆ. ಒಂದು ವಾರ ಟೈಮ್ ತಗೊಳುತ್ತೆ. ಒಂದು ವಾರ ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ನಿಮ್ಮ ಎರಡು ಸಾವಿರ ರೂಪಾಯಿ ಹಣವು ನಿಮಗೆ ಜಮಾ ಆಗುತ್ತೆ ಅಂತೇಳಿ ಇಲ್ಲಿ ಕ್ಲಾರಿಟಿನ ಕೊಟ್ಟಿರುವಂಥದ್ದು. ಸೊ ಈ ವಿಷಯ ಎಲ್ರಿಗೂ ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ನೀವು ಯಾವಾಗಲೂ ವೆಯ್ಟ್ ಮಾಡಬೇಕಿತ್ತು, ಯಾವಾಗ ಬರುತ್ತೆ, ಇವತ್ತ ನಾಳೆನ ಅಂತೇಳಿ. ಸೊ ಇದಕ್ಕೆ ಮೇಲೆ ನೀವು ಆ ರೀತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಮೇಲೆ ನಿಮಗೆ ಸರಿಯಾದ ಸಮಯಕ್ಕೆ ಬರುತ್ತೆ ಅಂತ. ಅಂದರೆ ಹನ್ನೆರಡನೇ ಕಂತಿನ ಹಣ ಮಾತ್ರ ಅಂತಲ್ಲ, ಇನ್ನು ಮುಂದೆ ಅಂದರೆ ಬರೋ ತಿಂಗಳಿಂದ ಬರುವಂಥ ಎಲ್ಲ ಕಂತಿನ ಹಣಗಳನ್ನು ಕೂಡ ಇವಾಗೇನು ಅವರು ಟೈಮ್ನ ಕೊಟ್ಟಿದ್ದಾರೆ ನೋಡಿ, ಅದೇ ಟೈಮ್ಗೆ ಅಂದರೆ ಅದೇ ಡೇಟ್ಗೆ ಪ್ರತಿ ತಿಂಗಳು ಕೂಡ ಹಾಕ್ತಾ ಹೋಗ್ತೀವಿ. ಸೊ ಗ್ಯಾರಂಟಿನ ಕಳ್ಕೊಳ್ಳೋಕೆ ಹೋಗಬೇಡಿ, ನುಡಿದಂತೆ ನಡೀತೀವಿ ನಾವು ಅಂತ ಹೇಳ್ಬಿಟ್ಟು ಇಲ್ಲಿ ಅವರ ವಿಷಯನ ತಿಳಿಸ್ಕೊಟ್ಟಿದ್ದಾರೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.